ಹ್ಯಾಪಿ ಹೋಲಿ. ನೋಡ್ರಿ, ಈಗ ಲಡ್ಡು ತಗೊಂಡ್ ಬಂದಾರ ನೋಡ್ರಿ. ಎಲ್ಲರಿಗೆ ಲಡ್ಡು ಸೆಲೆಬ್ರೇಷನ್ ನಡ್ದದ್ರಿ, ಹೋಲಿ ವಿತ್ ಲಡ್ಡು. ಬರ್ರೀಗ ಲಡ್ಡು ತಿನ್ನಾಕತ್ತೀರಿ.
ನೋಡಿ ಫ್ರೆಂಡ್ಸ್, ಈಗ ಚಿಕ್ಕು ಮಿಕ್ಕು ಸಲುವಾಗಿ ನೋಡ್ರಿ ಇಲ್ಲಿ ಪ್ಲೇನ್ ಬ್ರೆಡ್ ಆಮ್ಲೆಟ್ ಮಾಡಿ ನೋಡ್ರಿ ನಾ ಈಗ.
स्विमिंग पूल जाने की जरूरत ही नहीं है, स्विमिंग पूल यहीं पे ही है. Good happy Holi Riddhi, happy Holi. मुंह पे लगा दे. अभी रिद्धि खोलो, अब बंद करो, रुको मैं उसको बोलती हूँ। करो मैम.
ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದೆ, ಏನೇ ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ ಫ್ರೆಂಡ್ಸ. ನಿಮ್ಗಂತೂ ಎಲ್ಲರಿಗೂ ಗೊತ್ತದ, ಯೂಟ್ಯೂಬ್ ಕಡೆ ನಿಂತು ನೋಡ್ರಿ ಫ್ರೆಂಡ್ಸ. ನಂದು ವಿಡಿಯೋ ಅಂದ್ರೆ ನಂದು I D block ಮಾಡಿಬಿಟ್ಟಿರಿ. ಯಾಕಂದ್ರೆ ಅದು ಕಾಪಿ ರೇಟ್ ಬಂದಿತ್ತು, ಕಾಪಿ ಸ್ಟ್ರೈಕ್ ಎಲ್ಲ ಬಂದುಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ. ಅದ್ರಾಗ ನಾನು ಸ್ವಲ್ಪ ಚಿಕ್ಕ ಮಿಕ್ಕೊಂದು ವೀಡಿಯೋಸ್ಗಳು ಪಟಾಕಿ ಎಗರ್ಸೋದು ಹಾಕ್ಬಿಟ್ಟಿದ್ದು ಅಂತ ಕೆಸಿಂದ್ರ ನನ್ನ ಜೊತೆ ಭಾಳಷ್ಟು ಇಶ್ಯೂಗಳು ಆಗಿಬಿಟ್ರಿ ಫ್ರೆಂಡ್ಸ. ಈಗ ಇದು ಯಾವಾಗ ಹಾಕ್ತೀನೋ ಬ್ಲಾಗ್ ಅದ್ರ ಅಂತೂ ನನಗೆ ಗೊತ್ತಿಲ್ಲ. ಬಟ್ ಇವತ್ತು ಹೋಲಿ ಸೆಲೆಬ್ರೇಷನ್ ಅದ ರೀ ನಮ್ಮದು ಕ್ಲಾಸ್ನ್ಯಾಗ. ಅಥವಾ ಹಂಗಂತ ಕೆಸಿಂದ್ರ ಬ್ಲಾಗ್ ಮಾಡ್ತೀನಿ, ಎಲ್ಲರೂ ಎಲ್ಲ ಥರ ಮಾಡಿ ಮಾಡಂತ ಕೆಸಿ. ಈ ತ್ರೀ ಡೇಸ್ ಐತ್ರಿ, ಯಾವುದು ಬ್ಲಾಗ್ ಇಲ್ಲ, ಏನೂ ಇಲ್ಲ ನೋಡ್ರಿ. ಸೋಮವಾರ ಹಿಡ್ದು ನನ್ನ ಐ ಡಿನೇ ಬ್ಲಾಕ್ ಮಾಡಿಬಿಟ್ಟಾರ ಅವರು ಒಂದು ವಾರ ತನ ಅಂತಂದಾರ. ತೋ ಏನಾಗ್ತದ, ಏನು ಏನು ಸುದ್ದಿ, ಏನು ಎಲ್ಲ ಆಯಿತು, I D ಏನು ಪ್ರಾಬ್ಲಮ್, ಏನು ಇಶ್ಯೂಗಳು ಆಗ್ಲಕತ್ತದ ಅಂತ ಕೆಸಿಂದ್ರ ನಾನು ನಿಮಗೆ ಆಮ್ಯಾಗ ಮತ್ತೆ ಡೀಟೇಲ್ದಾಗ ಹೇಳ್ತೀನಿ ರೀ ಫ್ರೆಂಡ್ಸ್. ಈಗ ನಾ ಕ್ಲಾಸಿಗೆ ಹೋಗ್ಲಕ್ಕೆ ರೆಡಿ ಆಗ್ಬಿಟ್ಟೀನಿ. ಚಿಕ್ಕು ಮಿಕ್ಕೊಂದು ಇಬ್ಬರದು ಪೇಪರ್ ನಡ್ದವ್ರಿ ಫ್ರೆಂಡ್ಸ್, ಅವ್ರಿಬ್ರು ಸ್ಕೂಲಿಗೆ ಹೋಗ್ಬಿಟ್ಟಾರ. ಸೊ ಈಗ ನಾ ರೆಡಿ ಅದು ಎಲ್ಲ ಆಗೇನ್ರಿ. ಈಗ ಬರ್ರಿ, ಈಗ ಕ್ಲಾಸಿಗೆ ಹೋಗಮಂತ.
ಇಲ್ಲಿ ನೋಡ್ರಿ, ಇಲ್ಲಿ ಹೋಲಿಕಾ ದಹನ್ ಮಾಡಕತ್ತಾರ ಕಾಣಿಸ್ತದ, ನೋಡಂ ಬರ್ರಿ ಈಗ. ನೋಡ್ರಿ, ಎಲ್ಲರೂ ಪೂಜಾ ಮಾಡಕತ್ತಾರ ನೋಡ್ರಿ ಈಗ. ನಾನು ಸಂಜಿಗೆ ಬಂದ್ ಕೇಸಿಂದ್ರ ಮಾಡಮಂತ್ರಿ, ಹೌದಿಲ್ಲ? ಇವತ್ತು ನೋಡ್ರಿ ಫ್ರೆಂಡ್ಸ್, ಮೌಸಮ್ ಎಷ್ಟು ಖರಾಬ್ ಅದ ನೋಡ್ರಿ. ಫುಲ್ ಎಕ್ದಮ್ ಮಾಡ್ ಮಾಡ ಬಿಟ್ಟದ, ಮಳಿ ಗಿಳಿ ಬರಂಗ್ ಕಾಣಿಸ್ತದ ನೋಡ್ರಿ ಇವತ್ತೀಗ.
एक हम जब भी रिपोर्ट देनी होगी, हमारी रिपोर्ट गड़बड़ हो जाएगी। और ये हमें लगता है कि हम सबको कॉल कर रहे हैं, तो उसका रिपोर्ट बनाने का तरीका अलग हो कि जितने हो जो शॉर्ट लिस्टेड थे वो चालीस थे, मान लो फॉर एग्जाम्पल, वो श्वेता के यहाँ से वो जब भी हम रिजल्ट बताएं ना, आउट ऑफ का बताएं, चालीस थे शॉर्ट लिस्ट, जॉब लगी है, वो आगे एजुकेशन कर रहे हैं। और ऐसा हो सकता है कि वो कहीं और जॉब ना कर रहे हैं, ठीक है, वो किसी माध्यम से लगे। और ये हमें हर टाइम प्रोसेस रखना है, क्योंकि मैंने लोगों को देखा है कि लोग ना इस प्रोसेस को छह महीने तक का फॉलो रखते हैं।
आप देखना एक बार इसे ऐसे देखो, कैसा लग रहा है एक बारी.
बच्चे उस बच्चे को पढ़ाने के बाद
अच्छा लग रहा है.
ठीक है।
ನೋಡ್ರಿ, ನಾ ಈಗ ಕ್ಲಾಸಿಗೆ ಬಂದೀನಿ. ಈಗ ಪೂಜಾ ನನ್ನ ಹೇರ್ ಸ್ಟೈಲ್ ಮಾಡತ್ತಾಳ. ನಾ ಪೂಜಾನ್ ಮಾಡೀನಿ, ಪೂಜಾ ನಂದು ಮಾಡ್ಯಾಳ. ಈಗ ಮ್ಯಾಮ ಮತ್ತು ಆಕಾಶ್ ಇಬ್ರು ಕಲ್ತ್ಕೇಸಿಂದ್ರ ಮೀಟಿಂಗ್ ಅಟೆಂಡ್ ಮಾಡತ್ರ. ಬಟ್ ಯಾರೂ ಬಂದಿಲ್ಲ. ಹೆನ ಪೂಜಾ, ಕೊಯ್ನಿ ಆಯಾನ ಹೋಲಿಕೆ ಡರ್ಕೆ ಮಾರೆ. ಯಾರೂ ಬಂದಿಲ್ಲ ನೋಡ್ರಿ. ಎಲ್ಲರೂ ಅಂಜಿ ತಮ್ಮ ತಮ್ಮ ಮನ್ಯಾಗ ಕುಂತು ಬಿಟ್ಟಾರ ನೋಡ್ರಿ. ನೋಡ್ರಿ, ನಮ್ಮ ಹೇರ್ ಸ್ಟೈಲ್ ಹೆಂಗೆ ಕಾಣಿಸ್ಲತ್ತದ ನಂದು ಪೂಜಾ ಅಂದು. पूजा ने मेरा किया, मैंने पूजा का हेयर स्टाइल बनाया है. देखो कितने अच्छे लग रहे ना. ये वाली चोटी ना बहुत ही सुंदर लगती है ये वाली सच में.
ಇಲ್ಲಿ ನೋಡ್ರಿ, ಇಲ್ಲಿ ಹೋಲಿ ಸೆಲೆಬ್ರೇಷನ್ ನೋಡ್ರಿ. ವಾವ್, क्या होली सेलिब्रेशन है पूजा! इतने लोग, ये जगह नहीं है। आकाश, जगह है यहाँ पे? जगह दिख रहा है कहीं? आ, मुझे तो नहीं जगह दिख रहा कहीं भी। ಬಹಳ ಜನ ಬರ್ತಾರಂತ ತಿಳ್ಕೊಂಡಿದ್ವಿ, ಬಟ್ ಯಾರೂನು ಬರಲಾಗ್ಯಾರ. ಎಲ್ಲರೂ ಅಂಜ್ ಅವ್ರವ್ರ ಮನೆಗೆ ಕುಂತ್ ಬಿಟ್ಟಾರ ನೋಡ್ರಿ. ಸೊ ಯಾವಾಗ ಬರ್ತಾರ ವೇಟ್ ಮಾಡಮ್, ನೋಡಮ್. ಹ್ಯಾಪಿ ಹೋಲಿ ಮ್ಯಾಮ್. अभी खेलेंगे सब लोग मिलके खेलेंगे। पहले थोड़ा सब मैम लोगों का होने दो, फिर बाद में हम सब भी खेलेंगे, अच्छा लगेगा, है ना? Happy Holi ma'am.
इतना कौन लगाता है हैप्पी होली?
ನೋಡ್ರಿ, ಪರಸ್ ಮ್ಯಾಮ್ ಹಚ್ಚ ಎಲ್ಲರೂ ಹಚ್ಚಲಕತ್ತಾರ ನೋಡ್ರಿ. ಈಗ पहले ना वीडियो बना लेते हैं ना वो वाला, उसके बाद खेलते। हाँ, वो हाँ, वो वाला खेल।
हैप्पी होली आशुतोष।
हैप्पी होली।
ग्रीन कुछ लगाओ, येलो लगाओ।
हाँ, वो भी लेके आया है। Thank you. ಅಲ್ಲಿ ನೋಡ್ರಿ ಈಗ, ಈಗ ನೋಡ್ರಿ ಈಗ ಎಲ್ಲ ಮೈ ಮ್ಯಾಗೆಲ್ಲ ಚಲ್ದಳ. ಈಗ ನಾನು ಹಚ್ತೀನಿ ಇಂದರಿಗೆ ಎಲ್ಲರಿಗೂ. मैं भी तो लगाऊंगी सबको. ಈಗ ನಾನು ಹಚ್ತೀನಿ ಎಲ್ಲರಿಗೆ.
अरे मैं बची ज्यादा कहाँ गया आशुतोष? ये लो आशुतोष, हैप्पी होली।
ಈಗ ರೇಣು ಮ್ಯಾಮ್ ಹಚ್ಚಮ್ರಿ. Happy Holi, happy Holi, happy Holi.
Happy Holi. चलो, ये चले जा रहे हैं। बस चलो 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 चलो। एक बार काम करते हैं, वीडियो बनाते करते हैं, चेक कैसा लग रहा है, है ना?
ನೋಡ್ರಿ, ಈಗ ಎಲ್ಲರೂ ಹೆಂಗ್ ಹೆಂಗ್ ಏನೇನ್ ಮಾಡ್ಬೇಕು ಸ್ಟೆಪ್ಗಳು ಹೇಳಕತ್ತಾರ ಆಕಾಶ್ ಅವರು. ಆಕಾಶ್ ಅವರು ಮೀನ್ಸ್ ಆಕಾಶ್ ಜಿ ಬೋಲ್ತೆ ಹಮಾರೆ. ಸೊ ಈಗ ಎಲ್ಲರಿಗೆ ಸ್ಟೆಪ್ ಹೇಳ್ಕೊಡ್ತಾರೆ, ಈಗ ಹೆಂಗ್ ವಿಡಿಯೋ ಮಾಡ್ಬೇಕು, ಏನು ಏನ್ ಸುದ್ದಿ ಅಂತ ಕೇಸನ್ನ. ಬರ್ರಿ, ಕಂಟಿನ್ಯೂ ಮಾಡಮ್ ಬ್ಲಾಗ್.
कलर फेंको क्या?
बना ली वीडियो, बना ली वीडियो।
ಪೂಜಾ ಖೋಲು.
अच्छी आई है।
हाँ, मतलब ये था
ನೋಡಿ ನನ್ ಬಾಯಾಗ
हाय हाय, अब ये वो होता ना ग्लिटर, अब वो निकलता ही नहीं आपके मुंह से।
ನೋಡ್ರಿ ಮಸ್ತ್ ಈಗ ಎಲ್ಲರೂ ಎಂಜಾಯ್ ಮಾಡತ್ತಾರ ನೋಡ್ರಿ ಈಗ. ಹ್ಯಾಪಿ ಹೋಲಿ.
ला बढ़िया वाला गाढ़ा कलर लगा।
ये हमारा बॉयज ग्रुप है सक्षम भारती का, बहुत होना स्टूडेंट है ये सारे, एक से एक होना रहे यहाँ के स्टूडेंट। ಇಲ್ಲ ನೋಡ್ರಿ ಮಿಕ್ಕು ಈಗ
बाय।
ನೋಡ್ರಿ ನಮ್ದು ಇಬ್ರು ಸಾಬರ್ ಹೆಂಗ್ ಕಾಣಿಸ್ಲತ್ತಾರ ನೋಡ್ರಿ, ಯಶ್ ಕುಮಾರ್ ಆಶೀಶ್ ಕುಮಾರ್.
छी, मैं जा रहा हूँ, ठीक है अब।
ಚೀ ಇವ ನೋಡ್ರಿ ಹೆಂಗ ಅಂತ. ಇಲ್ಲಿ ಕೇಳಿಲ್ಲ ಒಂದ್ ನಿಮಿಷ.
हैप्पी होली गरी ना मिक्सचर मार लेते नहीं सब ज्यादा नहीं।
ಹೋಲಿ ಮಿಕ್ಸರ್ ಮಾಡ್ಲಕತ್ತಾರ, ಎಲ್ಲೋ ಮಿಕ್ಸ್ ಮಾಡ್ಬಿಟ್ರ ನೋಡ್ರಿ, ಎಲ್ಲರೂ ಮಿಕ್ಸ್ ಮಾಡ್ಬಿಟ್ರ ನೋಡ್ರಿ, ಹೆಂಗ ಆಟ ಆಡ್ಲತ್ತಾರ ನೋಡ್ರಿ ಈಗ.
चलो आपके
ಠೂಸ್ ಠೂಸ್ಗೆ ಲಗಾ ಜಾ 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 ಲಗಾದೆ ಹೋಗೋರು, ಏನೋ ಅನ್ನಲ್ಲ, ಹೋಗು ಹೋಗು, ಏನೋ ಅನ್ನಲ್ಲ, ಎಲ್ಲ ಮಾಮಾದವ್ರ. ಭಾಗೋ ಭಾಗೋ ಭಾಗೋ, ಹಚ್ಚು ಮಮ್ಮ, ಹಚ್ಚು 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 ಮಿಕ್ಕು ಹಚ್ಚು, ಎಲ್ಲರಿಗೆ ಹಚ್ಚು, ಜರ ಜರ ಹಚ್ಚು. वो क्या पूछ पूछ के लगाते हैं क्या गधे? ऐसे ही लगा दे उनको, वो पूछ पूछ के लगा रहा है तब से। <laughs> सबको पूछ पूछ के लगा रहा है। हाँ परमिशन ले लेंगे।
ननक भी अच्छा रहा, पूरा भूत आ गई नहीं।
हाँ आजा भाई, thank you भाई, thank you भाई। ಈಗ ಎಲ್ಲರಿಗೂ ಹಚ್ಚಮ್ರಿ, ಆಜಾ.
पर
हमारे यहाँ ऐसी होली होती है। होली है भाई, होली है,
बुरा ना मानो, होली है।
ए आराम से रे, आराम से। ए ए, ए गांधी जी मैं गा- ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಈಗ ಮ್ಯಾಮ್ ನೋಡ್ರಿ ಎಲ್ಲರಿಗೂ ನೀರು ಹೊಡ್ಲಿತ್ತಾರ ಈಗ.
कहाँ जा रहे हो?
ವಾ, ಇಟ್ಟು ಹಸಿ ಮಾಡ್ಬಿಟ್ಟು.
अरे।
<laughs>
Happy Holi, happy Holi, happy Holi, happy Holi. ನೋಡ್ರಿ ಇವ್ರಿಗೆ ಬಂದಾರ. ಮ್ಯಾಮ್ इधर इधर. Happy Holi, happy Holi, happy Holi, happy Holi आपको भी. सुनो, रिद्धि कैसा लग रहा है? सच में अब अब ठंड लग रहा है, अब ठंड लग रहा है। बाप रे बाप, आप आराम से घूमना, आप आराम से घूमना, इसमें वो फिसल मत जाना। तू मॉडलिंग करने जा रहा है क्या? तुम लोग मॉडलिंग करने जा रहे हो? Happy Holi, happy Holi, happy Holi, Holi Holi.
आहो, असली होली तो आपको नहीं लगा, चलो नहीं तो अंदर ही है। वो थोड़ा मिल गया।
ये कौन सी होली है भाई? Happy Holi, happy Holi. ऐसा लग रहा है मैं ही अकेली होली खेल रही हूँ यहाँ पे, कोई और होली ही नहीं खेल रहा यहाँ पे, मैं ही खेल रही हूँ होली। हैप्पी होली भाई, हैप्पी होली। ಮತ್ತೊಮ್ಮೆ ಹ್ಯಾಪಿ ಹೋಲಿ ಮಾಡ್ಲಕತ್ತೀನಿ ನೋಡ್ರಿ. ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ. थोड़ा सा लगा, मैं वीडियो बनाएंगे ना मैम, वीडियो में वीडियो में सुंदर दिखना चाहिए ना, इसलिए थोड़ा सा थोड़ा सा ही लगा रही हूँ। तू मेरे को लगाई तो मैं छोड़ूंगी क्या? हाँ, आराम से इधर आ जाओ, इधर आ जाओ, थोड़ा थोड़ा ही लगा रही हूँ। सब एक कलर में भी होना चाहिए ना।
मम्मी के मुँह मम्मी के मुंह में ठूस के डाला।
पानी नहीं बेटा।
इसी से बनता है हर्बल गुलाल, इसी से बनता है हर्बल गुलाल।
नहीं, thank you ma'am, इतनी बड़ी बॉडी के लिए आपने इतना बड़ा गिफ्ट दिया, इसलिए thank you so much and happy Holi. Renu ma'am, इतना बड़ा गिफ्ट कहीं देखा? लड्डू लो, लड्डू लो, ले लड्डू ले, ले लड्डू ले। हाँ? मेनु।
हेलो,
ಫ್ರೆಂಡ್ಸ್, ಈಗ ನಾವು ಮನೆಗೆ ಬಂದ್ಬಿಟ್ಟು ನೋಡ್ರಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆವು, ಲಡ್ಡುನು ತಿಂದೆವು, ಫೋಟೋನು ತಗೊಂಡೆವು, ವಿಡಿಯೋನು ಮಾಡ್ದೆವು, ಎಲ್ಲಾನು ಮಾಡ್ದೆವು.
ಲಡ್ಡು ಮುತ್ತನ
ಇಲ್ಲಿ ನೋಡ್ರಿ.
ಏ ನೋಡ್, ಹಂಗೆ ಮಾಡ್ಬಾರ್ದು. ಇವಂದ್ರೆ ಮಿಶಿ ಬಂದದಂತ ನೋಡಿ. ಚಿಕ್ಕ ಬೇಕು, ಹೆಂಗ ಅನಿಸ್ತು? ಮಜಾ ಬಂತು?
ಹಾ
ಯೋ.
ಆ ಫುಲ್ ಮಜಾ ಬಂತಿಲ್ಲ?
ಹಾ.
ನೋಡ್ರಿ ಕೈ ಹೆಂಗಾಗ್ಯದ.
ಚಲೋ, ಈಗ ನಾವು ಮೂರು ಜನ ಈಗ ಫ್ರೆಶ್ ಆಗಮ್ ಈಗ ಮೂರು ಜನ ಬಡ ಬಡ.
ನಮ್ಮ ಮಮ್ಮಿ ಈಗಲೇ ಬಟ್ಟೆಗೆ ಬಗ್ಲಿತಾಳ.
ಯಪ್ಪೋ, ಇವ್ರು ಸಾಲಿ ಬಟ್ಟಿ ಫುಲ್ ಹಾಳು ಹರಿ ಮಾಡ್ಕೊಂಡ್ ಬಂದಾರ. ಈಗ ನಾನು ಹೊಯ್ಕೊಂಡಿದ್ದು ಹೋಗು ಬಟ್ಟಿ. ಮೈ ತಕೊಂಡ್ರಿ ಅವ್ರಿಬ್ರು. ಅವ್ರಿಬ್ರಿಗೆ ಮೈ ತೊಳ್ಸೀನ್ರಿ, ಅನ್ನಕ್ಕೆ ಇಟ್ಟಿನಿ, ನನಗ ನೀರು ಗರಂ ಮಾಡಿ ಇಟ್ಟಿನಿ. ಮನಿ ಹಾಲತ್ ಫುಲ್ ಭಾಳ ಡೇಂಜರ್ ಆಗ್ಯದ್ರಿ ಫ್ರೆಂಡ್ಸ್ ಮನಿ ಹಾಲತ್ ಈಗ.
ಯಾರು ಮಾಡ್ರಿ ಮಮ್ಮಿ?
ಆ ಸಾಬರ್ ಸಾಬರ್ ಮಿಕ್ಕು ಸಾಬರ್ ಮಾಡ್ಯಾರ್ರಿ.
ಮಿಕ್ಕ.
ಈಗ ಏನು ಹೇಳಪ್ಲೇ ಇಲ್ರಿ ಅವ್ರಿಗೆ. ನಂಬರ್ ಗಾದಿ ಮತ್ತದಲ್ಲಿ ಮಾಡಿದ್ರು ಮಾರ ಹಂಗದ ರೀ. ಬರ್ರಿ ಫ್ರೆಂಡ್ಸ್, ಈಗ ಮೂರು ಜನ ಸ್ನಾನನೂ ಆಯ್ತು, ಪೂಜಾದನು ಮಾಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡೋದನ್ನು ಆಯ್ತು, ಎಲ್ಲ ಆಯ್ತು ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕೇಸಿಂದ್ರ ಕಾಪಾಡ್ಲಿ ಅಂತ ಹೇಳ್ಕೊತ ನೋಡ್ರಿ. ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡ್ಲತ್ತೀನಿ ರೀ.
अच्छा देख
ಹೋಲಿ ಮಾತ್ರ ಮಸ್ತ್ ಅಂತ ಸೆಲೆಬ್ರೇಷನ್ ಐತಿ ಇವ್ರು ನೋಡ್ರಿ. ಈಗ ಎಲ್ಲರೂ ಹೇಳ್ತೀರಿ ಚಾನಲ್ ಬಂದಾದ್ರೆ ಏನಾಯ್ತು, ಬ್ಲಾಗ್ ಮಾಡಿ ಇಡೋದಿಡು, ಆಮ್ಯಾಗ ಮತ್ತೆ ಅಪ್ಲೋಡ್ ಮಾಡಕತ್ತಿ ಅಂತ ಎಲ್ಲರೂ ಎಲ್ಲತ್ತರು. ಸೊ ಎರಡು ಮೂರು ದಿನ ನಾ ಏನೂ ಮಾಡಿಲ್ಲ, ನನ್ಗೆ ಒಟ್ಟ ಮನ್ಸಾಗಿಲ್ಲ ನೋಡ್ರಿ. ಸೋಮವಾರ ಮಂಗಳವಾರ ಬುಧವಾರ ಒಟ್ಟೆ ಏನೂ ಮಾಡಿಲ್ಲ ನಾ.
ये क्या चाहिए मुझे दे।
ಸೊ ಎಲ್ಲರೂ ಎಲ್ಲ ಮಾಡಿ ಮಾಡೋಣ ಮಾಡಿ ನೋಡ್ರಿ.
मेरा वाला वो मेरे को चाहिए।
ನಿಮ್ಮ ಎಲ್ಲರಿಗೆ ಬ್ಲಾಗ್ಸ್ಗಳು ಹೆಂಗೆ ಅನಿಸ್ಲತ್ತದ ಅಂತ ಕೇಸಿ ನನ್ನ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ. ಈ ಟೈಮ್ನಾಗಂತೂ ಆಲ್ರೆಡಿ ಈಗ ನಾಗ ಎರಡು ಸಲ ಸ್ಟ್ರೈಕ್ ಹೊಡೆದ್ಬಿಟ್ರಿ, ಮೂರನೇ ಸಲಕ್ಕೆ ಹೋಗ್ಬಿಡ್ತದ್ರಿ ನನ್ನ ಚಾನಲ್.
दो हाँ, दो तीन गुना बढ़ाया ना इससे।
ನೋಡಮ್ ಎಷ್ಟು ದಿನ ಇರ್ತದ, ಏನು ಏನು ಸುದ್ದಿ ಅಂತ ಕೇಸಿ ಏನ್ರ. ಅದು ಇದ್ದಷ್ಟು ದಿನ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಸಾಕು ನೋಡ್ರಿ ಫ್ರೆಂಡ್ಸ್.
मैं मैक्स मेट मैक्स।
ಸೋಷಿಯಲ್ ಮೀಡಿಯಾ ನೋಡ್ರಿ ಬರ್ತದ ಹೋಗ್ತದ, ಬಟ್ ಒಂದು ನಂಬಿಕೆ ವಿಶ್ವಾಸ ಅನ್ನೋದು ಎಂದೂ ಲೈಫ್ನಾಗ ಬರೋದು ಹೋಗೋದು ಮಾಡಕ್ಕೆ ಹೋಗ್ಬಾರ್ದ್ರಿ. ತೋ ಬರ್ರೀಗ ಸ್ವಲ್ಪ ನುಗ್ಗಿಕಾಯಿ ಸಾರ ಮತ್ತಂದ್ರೆ ಬಿಸಿ ರೈಸ್ ಮಾಡೀನಿ, ರಾತ್ರಿನೇ ಸಾರದು ಮಾಡ್ಕೊಂಡು ಬಿಟ್ಟಿದ್ದ.
अबे ये क्या है बे?
ಅಥವಾ ಈಗ ಊಟ ಮಾಡಾಮ್ರಿ. ಈಗ ನೋಡ್ರಿ, ಈಗ ನಾವು ಊಟ ಮಾಡಕತ್ತೀರಿ. ಈಗ ಬರ್ರಿ ಊಟ ಮಾಡಮ್ಮಿ. ಬಿಸಿ ರೈಸ್ ಮಾಡ್ಕೊಂಡಿನಿ. ರಾತ್ರಿ ಏನು ಮಾಡಿದಂದ್ರೆ ನುಗ್ಗಿಕಾಯಿ ಸಾರು ಮಾಡಿದ್ರಿ, ಚಪಾತಿ ಮಾಡಿದೇನ, ಇನ್ನೊಂದು ಸ್ವಲ್ಪ ಸಾರು ಉಳ್ದದ. ಮತ್ತಂದ್ರೆ ಆಲೂ ಚಿಪ್ಸನ್ನು ರಾತ್ರಿನೇ ನಾ ಫೈರ್ ಮಾಡಿ ಫ್ರೈ ಮಾಡ್ಕೊಂಡಿದ್ದು ನೋಡ್ರಿ ಫ್ರೆಂಡ್ಸ್. ಮತ್ತು ಈಗ ಇಲ್ಲಿ ಉಪ್ಪಿನಕಾಯಿ ಅದ ನೋಡಿ, ಬರ್ರೀಗ ಊಟ ಮಾಡಮ್ಮಿ. ಬೆಳಗ್ಗೆ ಅಂತ ನೋಡ್ರಿ ನಾ ಯಾವುದು ಬ್ಲಾಗ್ ಮೇ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಫೋರ್ಸ್ ಮಾಡ್ತಾರೆ ಮಾಡಿ ಮಾಡಂತ ಹಂಗಂತ ಏನೋ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ನೋಡ್ರಿ ಇವರಿಗೆ ಆಲೂ ಸ್ಯಾಂಡ್ವಿಚ್ ಮಾಡಿಕೊಟ್ಟಿದ್ದು ನೋಡ್ರಿ. ಹೌದಿಲ್ಲ? ಹ್ಞೂ ಏನು ಮಾಡಿಕೊಟ್ಟಿದ್ದು?
ನಾಳೆ ನಾನ್ ವೆಜ್
ಹ್ಞೂ ಇವನಿಗೆ ಈ ಸಾಬಾಗ ಇಬ್ಬರಿಗೆ. ಹೌದಿಲ್ಲ? ಹೆಂಗೆ ಹೆಂಗಾಗಿ ಸ್ಯಾಂಡ್ವಿಚ್ ಹೆಂಗಾಗಿತ್ತು?
ಮಸ್ತ್.
सबने खाया डॉक्टर ने।
ಸಬ್ನಿ ತಿಂದ್ರು, ಎಲ್ಲರೂ ತಿಂದ್ರು.
ಇಲ್ಲ ಲಂಚ್ ಕೊಟ್ಟಿಲ್ಲ.
Very good. ಹಾ ನೀ ಇಲ್ಲೇ ತಿಂದು ಹೋಗಲ್ಲ ಇವ ನೋಡ್ರಿ ಈಗ. ಯಾಕ ಇನ್ನ ಇಬ್ಬರಿಗೆ ಅಡ್ಡೆಡ್ ಮಾಡಿ ಇಟ್ಟು ಹೋಗಿದ್ದಿಲ್ಲ, ಈಗ ಬಂದ್ ಕೇಸ್ ಈಗ ತಿಂದಿಲ್ಲ ನೀ ಇಬ್ರು.
ನನಗೆ ಗೊತ್ತಿದ್ದಿಲ್ಲ, ಈಗ ತಂದೀವಿ.
ಮತ್ತೆ ನೋಡ್ರಿ ಈಗ ಆಮ್ಯಾಗೆಲ್ಲ ಆಟನೇ ಆಡಕತ್ತೀರಿ, ಎಲ್ಲಿ ತಿಂತಾರೆ?
आने के बाद मुझे नहीं पता
ಈಗ ಬಂದು ಈಗ ಸ್ನಾನ ಮಾಡ್ಬೇಕು, ಒಂದೊಂದು ತಿನ್ಕೇಸಿನ್ರೆ ಕುಂತರವ್ರು. ಎಡ್ ಮಾಡಿ ಮತ್ತೆ ಇನ್ನ ಎಡ್ ಮಾಡಿ ಇಟ್ಟಿದ. ಈಗ ಊಟ ಮಾಡತ್ತಿ, ಈಗ ಬರ್ರಿ ಊಟ ಮಾಡಮ್ರಿ ಈಗ.
तो ನೋಡಿ ಗಾಯ್ಸ್, ಈಗ ನಾವು ಎಲ್ಲ ನಮ್ಮ ಮನೆದೊಳಗೆ ಆಡಿ ಹೋಲಿ, ಮಮ್ಮಿ ಸೆಕ್ಷನ್ ಬರ್ತಿದಾಗ ಆಡಿ ಹೋಲಿ, ಫಿರ್ ಬಿ ನಮಗ್ ಶಾಂತಿ ಸಿಕ್ಕಿಲ್ಲ.
यस,
ಯಾಕಂದ್ರೆ ಇದು ಇವತ್ತು ಸಣ್ಣ ಹೋಳಿ ಇತ್ತು, ಇಲ್ಲಿ ಇವತ್ತೈತು ಇದು ಹೋಲಿಕಾ ಧ್ಯಾನ ಇತ್ತು.
होली का दहन.
ಸೊ ಇಲ್ಲಿ ಯಾರು ಬಿ ಜಾಸ್ತಿ ಆಡ ಆಡ ಆಡಲಾಗಿರು ಆಡಲಾಗಿರು ಆಡಲಾಗಿರು.
ಹ್ಞೂ, ಮುಂದೆ ಮುಂದೆ ಮುಂದೆ.
ತೋ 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 ಪಟ್ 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 ನಾಳೆಗೆ ಏನದ ಅಂತ ಸ್ಪೆಷಲ್ ಚೀಸ್
ಹ್ಞೂ, ಹಾಂ, ನೀ ಹೇಳಪ್ಪ, ಮುಂದೆ ನೀ ಹೇಳ.
ಆ್ಯಂಡ್ ಬಡಿ ಹೋಲಿ
ಹಾಂ,
ನಾವೀಗ ಹೋಲತ್ತೀವಿ.
ಕಲರ್ ತೋಲಕ್ ಆ್ಯಂಡ್ ಪಿಚ್ಕಾರೀಸ್.
ಎಸ್, ಎಸ್ಟರ್ ए चल बे, बच्चे खेलेंगे पिचकारी.
ಜಲ್ದಿ ಜಲ್ದಿ.
ಪಿಚ್ಕಾರಿ is not ಪಿಚ್ಕಾರಿ is not not
ಹಾಂ,
पिचकारी ತಗೋಲ್ಲ. ओ क्या क्या बोलते हैं कन्नड़ा में पिचकारी को?
ಹ್ಞೂ,
ಪಿಚ್ಕಾರಿ बोलते हैं.
पिचकारी को
ಅದೇ ಕಲರ್ ತುಂಬ ಹೊಡೆದು ಪಿಚ್ಕರಿನೇ ಅಂತಾರೆ.
ಕಲರ್ तुम धक धक धक. <laughs> तो ಈಗ ಅದು ತಗೋಲ್ಲ.
ತಕ್ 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 ತಕ್
ನಾವು ನಾವು hundred two hundred three hundred four hundred five hundred five hundred colour ತೊಗೊಂಡು ಬರ್ತೀವಿ.
ಅಂಡರ್ ಅಂಡರ್ ತೋತೀವಿ, ಅಂಡರ್ ಅಂಡರ್ ಅಂಡರ್.
ಪೂರಾ ಫೈವ್ ಹಂಡ್ರೆಡ್,
ಏ ಸಾಕು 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 ಸಾಕು.
ಪೂರಾ ಐದ್ನೂರು ರೂಪಾಯಿ.
ಇದೀಗ ಮಾತಾಡಕ್ ಬಿಟ್ಟಲ್ರಿ, ಪೂರಾ ಭಾಷಣ ಬಿಗಿತಾರೆ.
ಚಲೋ ಚಲೋ ಚಲೋ.
ಟ್ಯೂಷನ್ಗೆ ಹೋಗಿಲ್ಲ, ಏನೂ ಮಾಡಿಲ್ಲ, ಮಕ್ಕೊಂಡು ಎದ್ದಾರ. ಈಗ ರೆಡಿ ಆಗ್ಯಾರ ನೋಡ್ರಿ, ಹೋಲತ್ತಾರ.
ಯಾಕಂದ್ರೆ ನಾವು ಕಲರ್ ತೋಲಕ छुट्टी ಮಾಡಿದ್ವಿ.
ಹಾಂ, ಈಗ ಕಲರ್ ತೋಲಕ್ ಈಗ ನಾ ಏನು ನೋಡಿ ಸಂಜೆ ಭೈಯಾಗೆ ರೊಕ್ಕ ಹಾಕ್ಬಿಟ್ಟೇನ್ರಿ ಐದ್ನೂರು ರೂಪಾಯಿ.
अच्छा हालत कहाँ जाना है मम्मी?
ಹಾಂ, ನನಗೆ ಗೊತ್ತಿಲ್ಲ, ಅಣ್ಣಗೆ ಹಾಕಿ ನೋಡಿ ರೊಕ್ಕ ಕೊಡ್ಸ್ಕೊಂಬರ್ತೀನಿ ಅಂದನ್ ಹೋಗು.
कहाँ जाना है वहाँ पे? अरे नहीं,
ಹ್ಞೂ,
जाना का
हमें ऑफिस.
ಅಲ್ಲ ಆಫೀಸ್, ಅಣ್ಣನ ಆಫೀಸ್ಗೆ ಹೋರಿ, ಆಫೀಸ್ಗೆ ಹೋರಿ.
अभी जा रहे हैं मम्मा.
ನಿನ್ನೆ ಮನಾರ ಆಟ ಆಡ್ಯಾರಿ, ನಿನ್ನೆ ಭೀ ತೊಗೊಂಬಂದಾರಿ. ನಿನ್ನೆ ದೀಡ್ಸೋ ರೂಪಾಯಿ ಕಲರ್ ತೊಗೊಂಬಂದಾರ, ಹೋಗಿ ಸ್ಪ್ರೇ ಅದು. ಮತ್ತು ಅವತ್ತಿನ ದಿನ ನಾವು ಕಲರ್ ತೊಗೊಂಬಂದು ಅವು ಕಲರ ವಿತ್ ಅಂದ್ರೆ ಈಗ ಮತ್ತೆ ತೊಗೊಳಕ್ಕೆ ಹೋಲತ್ತಾರ ಐದ್ನೂರು ರೂಪಾಯಿ. ಈಗ ಆಲ್ರೆಡಿ ಫೋನ್ಪೇ ಮಾಡೇನ್ರಿ ಸಂಜೆ ಭಯ್ಯಾಗ. ತೊ ಇರ್ಲಂಬಿ ಕನ್ನಿ ಕಳಸ್ನ ಕೊಡಿಸ್ಕೊಂಬರ್ತೀನಿ ಅಂತಂದಾರ. ತೊ ನೋಡ್ರಿ, ಈಗ ಟ್ಯೂಷನ್ ಕದು ಏನೂ ಹೋಗಿಲ್ಲ, ಮಕ್ಕೊಂಡು ಮಾಡ್ಕೊಂಡು ಎದ್ದೀವಿ. ಹಾಗೆ ಹಾಗೆ ಹಾರಕತ್ತಾರ ನೋಡ್ರಿ ಅವರಿಬ್ರು. ನೋಡ್ರಿ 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 ಅವ್ರು ಏನೇನು ತೊಗೊಂಬಂದಾರ ನೋಡಮ್ ನಿಂದರಿ ಇವ್ರೀಗ.
देखो, पहले पे तो मैं पक्के रंग ला
ಐದ್ನೂರು ರೂಪಾಯಿದು ಏನು ಸಾಮಾನು ತಂದಾರೋ ಏನು ಸುದ್ದಿ ಗೊತ್ತಿಲ್ಲ. ಚಿಕ್ಕು ಮಿಕ್ಕು ಚಿಕ್ಕು ಮಿಕ್ಕು ಏನೇನು ತೊಗೊಂಬಂದ್ರಿ?
हाँ, ತೋರಿಸ್ತೀನಿ.
ಅವ ಎಲ್ಲನ?
ಫಸ್ಟಿಗೆ ಆ ಗೊತ್ತದ, ಇಷ್ಟು ದೊಡ್ಡದು ಒಂದು ಪಾರ್ಟಿ ಪಾಪನ್ ಹಾಕ್ಲಿಲ್ಲ, ಕಲರ್ ಅದು ತಂದ ನಾ ಇವು ತಂದೇನೆ.
ಹ್ಞೂ ಹ್ಞೂ ಹಾಂ ಹ್ಞೂ
ನಿಂದರ ನೋಡ್ರಿ ಗಾಯ್ಸ್, ಈಗ ನಾ
ಏನೇನು ತಂದಾರೋ ಏನೇನು ಬಿಟ್ಟಾರೋ ಅವರಿಗೆ ಗೊತ್ತು ನೋಡ್ರಿ ಫ್ರೆಂಡ್ಸ್. ಈಗ ಈಗ
ಹ್ಯಾಪಿ ಹೋಳಿ, ಹೋಳಿ ಶುಭಾಶಯಗಳು.
ಹೋಳಿ ಹಬ್ಬದ ಶುಭಾಶಯಗಳು.
ತೋ ನೋಡಿ ಗೈಸ್, ನಾವೆಲ್ಲ ಭಾಳ ಸಾಮಾನು ತೊಗೊಂಬಂದೀವಿ. ನಮಗ್ ಸ್ವಲ್ಪ ಕಾಣಿಸ್ತಿರ್ಬೇಕು.
ಬರೇ ಐದ್ನೂರು ರೂಪಾಯಿ ಜಾಸ್ತಿ ನೋಡ್ರಿ.
ಹ್ಮ್, ನಡೀತದಪ್ಪ, ಮನುಷ್ಯ ಇದ್ರದಾಗ ಅಡ್ಜಸ್ಟ್ ಮಾಡ್ಕೋಬೇಕು.
ಫಸ್ಟ್ ಫಸ್ಟ್ ನಾವ್ ಇದು ತಂದೀವಿ ಗುಬ್ಬಾರದು.
ಹೌದು ಚಿಕ್ಕು.
ಸಿಗ್ತಿರ್ಬೇಕು ಕರ್ನಾಟಕದಾಗ ಎಲ್ಲಿಲ್ಲ, I don't know.
S, ನೂರ್ ಇರ್ತಾವ. सौ मिलते हैं ना इसमें?
ಸ್ವಾಮಿ
ಹ್ಮ್ ನೂರ್ ಇರ್ತಾವ.
ಮತ್ತೆ ಸೈಡ್ ಇಡು.
ಬನ್ನಿ.
ಮತ್ತ ಎರಡು ಸ್ಪ್ರೇ ನೋಡ್ರಿ ಗೈಸ್, ಹೇಳಿ.
हाँ, ये मेरा है।
ವೆರಿ ಗುಡ್.
ಮೇರಾ
ಅಲ್ಲಿ ಅಲ್ಲಿ ನಿನ್ ಮುಂದೆ ಇಟ್ಕೋ ಸಮಾನ ಚಿಕ್ಕು, ಅಲ್ಲಿ ನಿನ್ ನಿನ್ ಬಲ್ಲಿ ಇಟ್ಕೋ
ये हिलाता रहना चाहिए, जल्दी निकाल।
ಚಿಕ್ಕು.
फिर दो पैकेट हम पन्नी के दो पैकेट लाते हो, एक
ಚಿಕ್ಕು,
हाँ,
रुपए
ಅಲ್ಲೇ ಹತ್ತತ್ತೆ ಇಟ್ಕೋಲತ್ತೀನಿ, ಈ ಕಡೆ ಇಟ್ಕೋಬೇಡ, ಕಾಣಿಸಲಾಗ್ಯದ.
एक रुपए मिलता है पन्नी का।
देखिए ना आराम से।
ಇವ್ರು झगड़ा जास्ती आಡ್ತಾರೆ, इनका लड़ाई ज्यादा होगा।
एक ही लाया तो एक ही तो लिया था हमने बाबू।
पहले तो ढाई सौ रुपए फक गए, वो वो वाले स्प्रे कलर सब खेल गए ये लोग। अब फिर अभी
ठीक है, ಒಂದ್ ಪನ್ನೀರ್ ತೋಡ್ ಬಂದೀವ್ರಿ.
एक में ही आधी आधी हो जाएगी क्योंकि एक में ही बहुत होती है।
हाँ, वही मैंने इस- इसलिए बोल रहा था इसे।
हाँ, बहुत सारी है उसमें।
ये
यश, उसको उधर आशीष के पास कर दे उधर।
उस दिन उसने उसने दिखाया था ना, तो उसका देख के मैंने लिया। You ಐದ್ ತೊಗೊಂಡೇವ್ ನೋಡ್ರಿ.
इसमें ज्यादा निकलते हैं ना।
हाँ, और ये
इसमें क्या होता है?
पक्का कलर।
अरे ये भी पक्का रंग है।
ये सबसे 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 ज्यादा पक्का कलर है।
हाँ
सबसे देखो एक बार आप, बहुत है।
हाँ, अच्छी बात है, पेपर छुड़ाने जाएगा ना, अच्छे से चेंज होके
हाँ,
और सबसे अच्छा चीज कैप्सूल।
जाएगा।
दो डब्बी लाया।
अबे ये देख यार, क- कैसे लग रहे हैं बीस रुपए के।
बीस रुपए की एक डब्बी है।
हाँ
हाँ
इससे बड़ी तो वो नहीं है ब्रीदू, जिसके पन्ने दस रुपए की लाया था, इतनी बड़ी, इससे बड़ी।
हाँ, हाय हाय।
तो उस दिन तू ही बोल रहे ना सस्ता दे रहे, तब तो सारे महंगे देने लग गए ना।
कौन से?
हाँ, उस दिन मम्मी होली से।
अब तो सैबी लूट रहा है।
तो फिर
हाँ,
अबे इसमें कितनी कम है, उसमें ज्यादा है। ये देख, इसमें कितनी कम है।
अब ये चलता है।
तो ನೋಡಿ ಗೈಸ್, ಇದು ನಾ ಮೂರ್ ತೊಂದಿನಿ ಪಕ್ಕ ನಂಗೆ.
ವೆರಿ ಗುಡ್, ಅಲ್ಲೇ ಇಡು.
ये इसमें यहाँ रख दे। निकालो और निकाल, जल्दी जल्दी निकाल।
जल्दी निकाल यार।
ಮತ್ತ
ಹ್ಮ್ ಏ ಹಂಗ್ ತೆಗಿಯಲ್ಲ, ಆರಾಮ್ ಆರಾಮ್ ಸೆ.
तो ಸಣ್ಣ ಚಿ अबे रुक जा।
और नहीं, बस यही है।
और हमने ನಾವಿವ್ ತೊಗೊಂಡೆ ನೋಡ್ರಿ ಟೂ ಇನ್ ಒನ್ ಕಲರ್ಸ್.
थोड़ा सा
ಒಂದ್, ಎರಡ್, ಮೂರ್, ನಾಲ್ಕು, ಐದ್, ಆರ್, ಏಳು.
ಐದು ಆರು ಏಳು ಏಳು ತಂದೀವಿ ನಾವು, ಏಳು ಏಳು ತೊಗೊಂತೀವಿ ನಾವು.
ಇದು ಒಂದ್ ತಗದ್ ನೋಡೇವ್ರಿ. ಎಸ್, रख दे यहाँ पे.
ಹೋಗೆ.
ಹಾ, ಇನ್ನೊಂದು ನೋಡ್ರಿ ಲಾಸ್ಟ್ ನಿಕಾಲೆ.
ಆ.
भैया कितना bombastic,
Mister Bombastic, I am fantastic.
चले तेरा फैंटास्टिक ऐसे
ನೋಡಿ,
<laughs> ನೋಡ್ರಿ ಈಗ.
ಇದು ಪಾರ್ಟಿ ಪಾಪ ಟೈಪ್ ಅದ ನೋಡ್ರಿ.
पार्टी पॉप।
ಓಯ್, ರುಕ್ ಜಾ, ರುಕ್ ಜಾ.
ನಮ್ಮ ಮಮ್ಮಿಗೆ ಬ್ರೆಡ್ ಆಮ್ಲೆಟ್ ಮಾಡ್ಲತ್ತಾಳ.
ಹ್ಮ್ ಬೆಳಗ್ಗೆ ಅಂದ್ರೆ ನೋಡ್ರಿ ಬ್ರೆಡ್ ಇದು ಮಾಡ್ಕೇಸಿರ ನೋಡ್ರಿ ಸ್ಯಾಂಡ್ವಿಚ್ ಮಾಡ್ಕೊಟ್ಟಿದವ್ರಿಗೆ ಒಂದ್ ದೊಡ್ಡ ಪ್ಯಾಕೆಟ್ ತಂದಿರು. ಈಗ ಅವ್ರಿಗೆ ಈಗ ಬ್ರೆಡ್ ಆಮ್ಲೆಟ್ ಮಾಡ್ಕೊಡ್ಲಕತ್ತೀನಿ ನೋಡ್ರಿ ನಾ ಇಬ್ರು ಸಾಬ್ರಿಗೆ. ಮತ್ತಿನ್ನ ಅಡ್ಗಿನೂ ಮಾಡ್ಬೇಕ್ರಿ ಇನ್ನ. ಈ ಬ್ಲಾಗ್ ಎಂದ ಬರ್ತದೋ ಅದು ಬಿ ಗೊತ್ತಿಲ್ಲ, ಬಟ್ ಸೊ ಮಾಡಿಡೋದ್ ಇಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಅಲ್ಲತ್ತಾರ ಮಾಡ್ ಮಾಡಂತ ಹಂಗನ್ ಕೇಸಿಂದ ಮಾಡ್ಲಕತ್ತೀನಿ ರೀ.
ಒಂದ್ ಆಗ್ಯದ ರೆಡಿ. ಈಗ ಸೆಕೆಂಡ್ ಆಡ್ಲಿತ್ತದ.
ಹ್ಮ್ ಈಗ ಜಲ್ದಿ ಜಲ್ದಿ ಮಾಡಕತ್ತೀನಿ ಫ್ರೆಂಡ್ಸ್ ನಾನು ಅವ್ರಿಗೆ ಇಬ್ಬರ ಸಲುವಾಗ.
ಥರ್ಡ್ ಪ್ರೊಸೀಜರ್ ನಡ್ಲಿತ್ತದ.
ಹ್ಮ್ ಒಂದೇ ಸಲ ಕೊಡ್ತೀನಿ ರೀ ಇಬ್ಬರಿಗೆ, ಜಲ್ದಿ ಜಲ್ದಿ ಮಾಡಿ, ಹೌದಿಲ್ರಿ?
ಹ್ಮ್.
ಸಾಸ್ भी देना.
ಹಾ, ಸಾಸ್ ತಗೋ. ಇದು ಗ್ರೀನ್ ಚಿಲ್ಲಿ ತಗೋತಿ ಏನ್ ಟೊಮಾಟೊ ಸಾಸ್ ತಗೋತಿ? ಈಗ ಇಬ್ರು ಸಾಬ್ರಿಗೆ ಹಾಕೊಟ್ಟಿನಿ. ಈಗ ಟೇಸ್ಟ್ ನೋಡಿ ಹೇಳ್ತಾರೆ ಇಬ್ರು ಸಾಂಬಾರ್ ಹೆಂಗಾಗ್ಯದ. ಪರವಾಗಿಲ್ಲ ಪರವಾಗಿಲ್ಲ, ಹೆಂಗೆ ತಗೋದ ತಗೋರಿ. ಹೆಂಗಾಗ್ಯದ ಮಮ್ಮ?
ಅಂತ ಭಾಳ.
ಬೆಳಗ್ಗೆ ಆಲೂ ಸ್ಯಾಂಡ್ವಿಚ್ ಹೆಂಗಾಗಿತ್ತು?
ಅದು ಎಲ್ಲ
ಹ್ಞೂ ಇದು ಹೆಂಗಾಗ್ಯದ?
ಸೀದಾ ಸೀದಾ ತಿನ್ಬೇಕು, ಭಾಳ ಚೆನ್ನಾಗಿ.
ಹ್ಞೂ ಗರಂ ಗರಂ ಫುಲ್ ಟೇಸ್ಟಿ.
ಹ್ಮ್.
ಸರಿ ಸರಿ, ತಿನ್ ತಿನ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನಿರ್ಮಾ ಹಾಕ್ಲತ್ತಾಳ ನೋಡ್ರಿ ಇದ್ರಾಗ, ವಾಷಿಂಗ್ ಮಷಿನ್ದಾಗ. ಇಲ್ಲ ಮಮ್ಮಿ?
ಹ್ಞೂ ಬಟ್ಟಿ ಭಾಳ ಅಂದ್ರೆ ಭಾಳ ಅವರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಬಟ್ಟಿಗಳು ನೋಡ್ರಿ, ಬಟ್ಟಿಗಳ ಭಂಡಾರ ಅವಾಗ್ಯಾವ್ರಿ.
ಎಸ್.
ಅವು ಇದೆಂತ ಸ್ಕೂಲಿನ ಬಟ್ಟಿಗಳ್ನು ಹಿಂಡಿನಲ್ರಿ ಈಗ.
ಎಸ್, ನೋಡ್ರಿ, ಇಲ್ಲಿ ನೋಡ್ರಿ.
ಹೋರು ಪಾ ಜಲ್ದಿ ಜಲ್ದಿ. ನೋಡ್ರಿ ಈಗ ಬಟ್ಟಿ ಹಾಕಿನಿ ಈಗ ಮಷಿನ್ನಾಗ ಇವು ಬಟ್ಟಿ ಅಲ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಟಮಾಟೆ ಹುಳ್ಕೊಲತ್ತೀನಿ ಒಂದು ಸ್ವಲ್ಪ, ಮತ್ತು ಒಂದೆರಡು ಆಲೂ ತೊಗೊಂಡಿನಿ, ಸೋಯಾಬೀನ್ ನೆನೆ ಇಟ್ಟಿನಿ, ಸ್ವಲ್ಪ ಚಾ ತೊಗೊಂಡಿನಿ ನೋಡ್ರಿ. ಈಗ ಚಾ ಮಾಡ್ಕೊಂಡಿನಿ, ಸ್ವಲ್ಪ ಚಾ ಚಾ ಕುಡಿತೀನಿ. ಇಲ್ಲಿ ನೋಡ್ರಿ ಇಬ್ರಿಗೆ ಈಗ ಹೋಮ್ವರ್ಕ್ ಮಾಡ್ಸಕ್ಕೆ ಕುಂದ್ರಿಸ್ಬಿಟ್ಟಿನಿ. ಈಗ ಇಬ್ರು ಎಲ್ಲ ಮುಚ್ಕೊಂಡು ಗಪ್ಪ ಕೆಲಸ ಮಾಡ್ಬೇಕು. ಏನು ಮಾಡ್ತೀರಿ? ಇಲ್ಲಾಂದ್ರೆ ಭಜನಿನೇ ಮಾಡ್ತೀನಿ ನೋಡಿ ಇಬ್ಬರಿಗೆ. ಏನು ಹೇಳ್ತೀನಿ ಕೆಲ್ಸಲತ್ತದಿಲ್ಲ ಹೇಳೇನಿಲ್ಲ ಇದು ಎದ್ದಂದ್ರೆ ನೋಡ್ ಮತ್ತೆ ಹೇಳ್ತೀನಿ.
ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡ್ಯ ತಿಕ್ಲತ್ತಾಳ.
ಹ್ಮ್ ಈಗ ಬಟ್ಟಿನೂ ಹಾಕೀನ್ರಿ ಮಷೀನಾಗ, ಬಟ್ಟಿ ಹಾಲಕತ್ತಾವ್ರಿ. ಮತ್ತಂದ್ರ ಈಗ ಚಪಾತಿ ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಚಪಾತಿ ಹಿಟ್ಟಾಗ್ಯದ. ಮತ್ತು ಸೋಯಾಬೀನ್ ಎಣ್ಣೆ ಇಟ್ಟಿನಿ, ಟಮಾಟ ಉಳ್ಳಾಗಡ್ಡಿ ಆಲೂಗಡ್ಡಿ.
ಇವು ಸೋಯಾಬೀನಾ?
ಆಲೂ ಸೋಯಾಬೀನ್ ಸ್ವಲ್ಪ ಮಾಡ್ಕೊಂಡ್ಬಿಡ್ತೀನಿ ಜರಾನೆ.
ಓಕೆ, ನಾಳೆ.
ಬೆಳಗ್ಗೆ ಮತ್ತೆ ಏನಾರ ಸ್ಪೆಷಲ್ ಮಾಡ್ತೀನಿ. ನಾಳೆ ಹೋಳಿ ಹುಣ್ಣಿಮೆ ಹಬ್ಬ ಅದ. ಈ ಕಡೆ ಎಲ್ಲ ಜಾಸ್ತಿ ನೋಡ್ರಿ ಹಪ್ಪಳ ಬಜ್ಜಿ, ಹಪ್ಪಳ ಬಜ್ಜಿ ಎಲ್ಲರ ಮನ್ಯಾಗ ಇದೇ ಇರ್ತದ ನೋಡ್ರಿ ಫ್ರೆಂಡ್ಸ್. ನಾಳೆಗೆ ಬೇರೆ ಏನೇ ಇರಲ್ಲ.
ಯಾಕಂದ್ರೆ ಅವ್ರು ಜಾಸ್ತಿ ತಿನ್ನಲ್ಲಲ್ಲ, ಅವರಿಗೆ ಸೌತ್ ಇಂಡಿಯನ್ ಫುಡ್ ಇಷ್ಟ.
ಹಾ ಹ್ಞೂ ಯಪ್ಪೋ ಕೇಳಬೇಡಿಲ್ಲಿ ನೋಡ್ರಿ ನೀವು, ಅದೇ ತಿಂತಾರೆ ನೋಡ್ರಿ ಎಲ್ಲರೂ ಇಲ್ಲಿ.
ಈಗ ಯಾರು ಸೌತ್ ಇಂಡಿಯನ್ ಇರ್ತಾರಲ್ಲ ಈ ಕಡೆ, ಓ ವಾವ್ ವಾವ್ देखो ಸೌತ್ ಇಂಡಿಯನ್.
ಹ್ಮ್
ಇಲ್ಲ ಮಮ್ಮಿ?
ಸೊ ನೋಡ್ರಿ ನಾಳೆ ನಾನು ಒಂದ್ ಸ್ವಲ್ಪ ಏನ್ರ ಮಾಡ್ಬೇಕಲ್ರಿ ಪಾರ್ಗೋ ಸಲ ಸ್ಪೆಷಲ್ ನೋಡಮ್ರಿ.
ಮಮ್ಮಿ, ಅದು ಮಾಡ್ಲಾ, ಅದು ಬ್ಯಾಳಿ ಹೋಳ್ಗಿ.
ಬ್ಯಾಳಿ ಹೋಳ್ಗಿ ಮಾಡ್ರಿ.
हाँ मम्मी, वही बनाओ क्योंकि वहां पे किसी ने नहीं खाया वो.
ಹೌದಿಲ್ಲ? ನೀವು ಹೋಳಿ ಹುಣ್ಣಿ ಮಾಡ್ರಿ, ನಾ ಇಲ್ಲಿ ಗುತ್ಕೇಸಿನ ಬ್ಯಾಳಿ ಹೋಳ್ಗಿ ಮಾಡ್ತೀನಿ.
ಎಸ್.
ಅನ್ನಕ್ಕೆ ನೀವು.
ನೋಡ್ರಿ, ನಾ ಅವ್ರಿಗೆ ನಿನ್ನ ಹಾಕೊಟ್ಟಿದ್ದ, ಅವ್ರು ನನಗೆ ಇತ್ತು ಹಾಕೊಟ್ಟಾರ. ನಾನು ಇನ್ನೀ ನುಗ್ಗಿಕಾಯಿ ಸಾರು ಮಾಡಿದಲ್ರಿ, ಈ ಕಡೆ ಜಾಸ್ತಿ ಮಾಡಲ್ಲಲ್ರಿ, ಅವ್ರಿಗೆ ನಾ ಹಾಕೊಟ್ಟಿದ್ದೆ. ಈಗ ಭಾಬಿನೂ ನನಗೆ ರೈಸ್ ಮತ್ತಂದ್ರೆ ಇದು ಮಿಕ್ಸ್ ದಾಲ್ ಕೊಟ್ಟು ಕಳ್ಸ್ಯಾರ.
ಮಮ್ಮಿ
ಇಲ್ಲ ಈಗ ಪಲ್ಯ ಮಾಡ್ಲತ್ತೀನಿ, ಎಣ್ಣೆ ಗರಂ ಆಗ್ಯದ.
ಆ ಪ್ರಣವ್ ಭಯ್ಯ ಗೊತ್ತೇನತ್ತಿರು ಅದು ಡ್ರಮ್ ಸ್ಟಿಕ್ ಅದಲ್ಲ, ಅದು ಅದಕ್ಕೆ ಭಯ್ಯ वो ड्रम स्टिक सूप ना बड़ा अच्छा लगा तो कहा मैंने कहा ನಾನತ್ತಿ ನಾನತ್ತಿ ಅದು ये सांबर है इडली.
ಹ್ಞೂ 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 ಡ್ರಂಗ್ಸಿ ಸೂಪ್ ಅಲ್ಲಲ್ಲಿ ಇದು ಸಾಂಬಾರ್ ಅಂತ ಹೇಳದಿತ್ನಿ. ಇವ ಎಣ್ಣೆ ಗರಂ ಆಗ್ಯದ್ರಿ ಫ್ರೆಂಡ್ಸ್. ಈಗ ಬಡ ಬಡ ನಾ ಏನು ಮಾಡ್ತೀನಿ ರೀ, ಇಲ್ಲಿ ಉಳ್ಳಾಗಡ್ಡಿ, ಇಡ್ಲಿ ಅಲ್ಲಲ್ಲೇ ಎಣ್ಣೆ,
अच्छा मेरे को लगा इडली.
ಬೆಳ್ಳುಳ್ಳಿ, ಅದ್ರಕ ಮತ್ತು ಉಳ್ಳಾಗಡ್ಡಿ ಹಾಕ್ಲತ್ತೀನಿ ನೋಡ್ರಿ. ಇದ್ರಾಗ ಈಗ ಟಮಟನೂ ಹೋಗ್ಕೊಂಡಿನಿ, ಆಲೂ ಮತ್ತೊಂದು ಸೋಯಾಬೀನ್
ಏನು ಮಮ್ಮಿ ಏನು ಮಾಡೋದು ಮಮ್ಮಿ ಏನು ಮಾಡತ್ತಿ?
ಪಲ್ಯ ಮಾಡತ್ತೀನಿ ಸ್ವಲ್ಪ ಆಲೂ ಸೋಯಾಬೀನ್ದು.
ಹ್ಮ್
ಇದು ಜರ ಈಗ ಫ್ರೈ ಆಲತ್ತದ್ರಿ ಆಲ್ರಿ. ಈಗ ನಾನು ಮಾಡ್ತೀನಿ ಇದ್ರಾಗ ಈಗ ಆಲೂನು ಹೈಕೊಂಡ್ಬಿಡ್ತೀನಿ ಈಗ. ಇದು ಆಲೂ ಮತ್ತಂದ್ರ ಈ ಉಳ್ಳಾಗಡ್ಡಿ ಜರ ಕೆಂಪಾಲಿ. ಆಮ್ಯಾಗ ಇದ್ರಾಗ ಏನ್ ಮಾಡ್ತೀನಿ, ಮಸಾಲೆ, ಟಮಾಟರ ಮತ್ತಂದ್ರ ಸೋಯಾಬೀನ್ ಹೈಕೋತೀನಿ ರೀ ಫ್ರೆಂಡ್ಸ್. ಆಮ್ಯಾಗ ಹಿಂಗ ಈ ಪಲ್ಯ ರೆಡಿ ಮಾಡ್ಕೊತೆ ಮತ್ತೆ ಚಪಾತಿನೂ ಲಟಾಸ್ಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ.
ಏನು ಮಮ್ಮಿ ಈಗ ಕ್ಯಾಂಪ್ ಆಗ್ಯದ. ಈಗ ಅರಶಿಣ ಮತ್ತು ಚಂದನದ ಗುಣಗಳ ಸಂಚಲನ ಆಗ್ಲತ್ತದ.
ದನ ಹಂಗೆಲ್ಲ ಅನ್ಬಾರ್ದು.
ಹಂಗ ಅದು ಆಡೋದಿಲ್ಲ ರೀ.
ಈಗ ನೋಡ್ರಿ ನಾ ಏನ್ ಮಾಡೀನಿ ಅಂದ್ರೆ ಇದ್ರಾಗ ಈಗ ಉಪ್ಪು, ಅರಿಶಿಣ ಮತ್ತಂದ್ರ ಮಸಾಲೆ ಖಾರ, ಪುಡಿ ಖಾರ ಎಲ್ಲ ಹಾಕೊಂಡ್ಬಿಟ್ಟಿ ನೋಡ್ರಿ.
ಚಂದ ಅರಿಶಿಣ
ಇಲ್ಲಿ ಚಂದನತ ಇದು ಫ್ರೈನು ಆಲತ್ತದ. ಇದ್ರಾಗ ಇದು ಮಸಾಲೆ ಮತ್ತು ಟಮಾಟ ಹಾಕೊಂಡ್ಬಿಟ್ಟೆ ನೋಡ್ರಿ. ಈಗ ಇದು ಹಿಂಗೆ ಫ್ರೈ ಆಲ್ರಿ. ಇದ್ರಾಗ ಏನೇನು ಈಗ ನೀರ್ ಗೀರ್ ಏನು ಹಾಕಿಲ್ಲ, ಹಂಗೆ ಎಣ್ಣೆಗೆ ಫ್ರೈ ಮಾಡತ್ತೀನಿ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಸೋಯಾಬೀನ್ ತಕೊಂಡ್ಬಿಡ್ತೀನಿ ಜಲ್ದಿ ಜಲ್ದಿ.
ನೋಡಿ ಈಗ ಮಮ್ಮಿ ಎಲ್ಲ ಈಗ ಹಾಕ್ಯಾಳ, ಸಬ್ಜಿ ರೆಡಿ ಆಯ್ತು.
ಹ್ಮ್ ಸಬ್ಜಿ ಇನ್ನ ರೆಡಿ ಆಗಿಲ್ಲ. ಇದ್ರಾಗ ಈಗ ಇನ್ನ ಈಗ ಕೊತ್ತಂಬರಿ ಹಾಕ್ಲತ್ತೀನಿ ನೋಡಿ. ಈಗ ಈಗ ಇದು ಈಗ ಪಲ್ಯ ರೆಡಿ ಆಗಲಿ. ಈ ಕಡೆಗೆ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಈಗ ಇದು ಈ ಕಡೆ ಪಲ್ಯ ಕುದಿಲ್ರಿ ಫ್ರೆಂಡ್ಸ್. ಈಗ ಅನ್ಕತನ ಏನ್ ಮಾಡ್ತೀನಿ, ಒಂದು ಒಂದ್ ಎಂಟು ಚಪಾತಿ ಲಟಾಸ್ಕೊತೀನಿ ಜಲ್ದಿ ಜಲ್ದಿ. ಮಾ ಹೆಂಗ ಮಧ್ಯಾಹ್ನ ಮಾಡಿದ್ನಿ, ಏನ ರೈಸ್ ಇತ್ತು, ಇನ್ನ ಈಗ ಹೆಂಗ ಭಾಬಿನೂ ಕೊಟ್ಬಿಟ್ಟಾರೆ ರೈಸ್ ಅಂದ್ರೆ ಏನು ಮಾಡೋದೇನು ಝಂಜಟ್ಟಿಲ್ಲ. ಯಪ್ಪ ನೆಗಡಿ ಅಂದ್ರೆ ನೆಗಡಿ ಆಗ್ಯದ ನೋಡ್ರಿ ನನಗ. ಸೊ ಈಗ ಇದು ಈ ಕಡೆ ರೆಡಿ ಆಗ್ರಿ ಫ್ರೆಂಡ್ಸ್. ಈಗ ನಾನು ಮಾಡ್ತೀನಿ ಅಂದ್ರೆ ಬಡ ಬಡಿಗೆ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಈಗ ಅಡ್ಗೆ ಎಲ್ಲ ರೆಡಿ ಐತ್ ನೋಡ್ರಿ ಫ್ರೆಂಡ್ಸ್. ಪಲ್ಯನೂ ಮಾಡೀನಿ, ಮತ್ತಂದ್ರ ಏನಂತ ರೊಟ್ಟಿನೂ ಮಾಡ್ಕೊಂಡ್ಬಿಟ್ಟಿನಿ, ರೈಸ್ ಅದು ಎಲ್ಲ ಅದ. ಈಗ ನಾನು ಮಾಡ್ತೀನಿ ಹೋಗಿ ಒಂದಿಷ್ಟು ಈಗ ಹಾಲ ಮೊಸರು ತೊಗೊಂಬರ್ಬೇಕಲ್ಲಕತ್ತೀನಿ ರೀ. ದುಕಾನ್ಗೆ ಹೋಗಿ ಬಂದ್ ಕಿಸ ಆಮೇಲೆ ಊಟ ಮಾಡ್ತೀನಿ. ಇವ್ರು ಓದ್ಲತ್ತಾರ ಅಂದ್ರ ಈ ಟೈಪ್ ಮಾಡ್ತಾರ ನೋಡ್ರಿ ಇವ್ರು ಇಬ್ರು. ನಾ ಹಾಲ್ ಈಗ ನಾ ಹಾಲ್ ತೊಗೊಂಬರ್ತೀನಿ, ನೀವು ಮಾಡಿ ಜಗಳ ಮಾಡ್ರಿ ಇಬ್ರು. ನಾ ಹಾಲ್ ತೊಗೊಂಬರ್ತೀನಿ, ನಾ ಹಾಲ್ ತೊಗೊಂಬರ್ತೀನಿ, ಇಬ್ರು ಜೊತೆ ಜಗಳ ಮಾಡ್ಕೊರ ಅನ್ಕತನ ನಾ ಬರತನ.
ಇಲ್ಲಪ್ಪ ನಾ ಬರ್ತೀವಿ ಅಮ್ಮ.
I love you. ಸಾಕು ಮಾಡಿಬಿಡ್ತಾರೆ ನೋಡ್ರಿ ಇವರು.
ನೋಡಿ ಫ್ರೆಂಡ್ಸ್, ಮಮ್ಮಿ ಬ್ಲಾಗ್. ನೋಡಿ ಫ್ರೆಂಡ್ಸ್, ನಾವು ಹಾಲು ತೋಲಕ್ ಬಂದೀವಿ, ಹಾಲು ತೋಲತ್ತೀವಿ ನೋಡಿ.
ಹಾಲ ಮೊಸರು ತಗೊಳಕ್ ಬಂದೀವಿ, ಮತ್ತಿನ್ನ ಎಣ್ಣೆ ತಗೊಂಡು ಹೋಗಮ್. ನನಗಂತೂ ಫುಲ್ ಕೋಲ್ಡ್ ಆಗ್ಬಿಟ್ಟದ ನೋಡ್ರಿ, ಫುಲ್ ಹೋಲಿನೇ ಹೋಲಿ ಅಲ್ಲತ್ತ ನೋಡ್ರಿ. ಈಗ ಫುಲ್ ಸುನ್ಸಾನ್ ಆಗ್ಬಿಟ್ಟದ ನೋಡ್ರಿ ಇಷ್ಟು ಜಲ್ದಿ. ಯಾಕಂದ್ರೆ ಹೋಳಿ ಅದ ಅಂತ ಕೇಸಿ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿ ಸೇರಿ ಕೂತ್ ಬಿಟ್ಟಾರ. ಬಟ್ ನಾಳೆಗೆ ಮಾತ್ರ ಫುಲ್ ಕಚ್ ಪಿಚ್ ಇರ್ತದ ನೋಡ್ರಿ, ಫುಲ್ ರೋಡ್ ಎಲ್ಲಾನೇ. ಸೊ ಈಗ ನಾವು ಮನೆಗೆ ಹೋಲತ್ತೀವಿ ಹಾಲ ಮೊಸರು ತಗೊಂಡು. ನೋಡ್ರಿ ಫ್ರೆಂಡ್ಸ್, ಈಗ ಹಾಲದು ಎಲ್ಲ ತೊಗೊಂಡು ಬಂದೆ, ಮೊಸರ ಹಾಲ. ಈಗ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಬರ್ರೀಗ ಊಟ ಮಾಡಾಮೆ. ಊಟದಾಗ ಏನದ ಅಂದ್ರೆ ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೊಂಡೇನ್ರಿ, ಏಕ್ದಮ್ ಟೇಸ್ಟಿ ಟೇಸ್ಟಿ ಏಕ್ದಮ್ ಮಸ್ತ್. ಮತ್ತಂದ್ರೆ ಈಗ ನಾ ಮಾಡಿದ ರೈಸ್ ಅದ ರೀ, ಉಪ್ಪಿನಕಾಯಿ ಎಷ್ಟಾಗ್ಯದ ಅಲ್ಲಿ ಹಪ್ಪಳದ ಹಾಕಿ ಇಟ್ಟ ನೋಡ್ರಿ, ಚಿಕನ್ ಆಮೇಲೆ ತಿಂತೀನಂತ. ಮತ್ತು ಇಲ್ಲಿ ನೋಡಿ ಫುಲ್ಕೆ ಮಾಡ್ಕೊಂಡಿನಿ ಬಿಸಿದು, ಮತ್ತು ಭಾವಿ ರೈಸ್ ದಾಲ್ ಕೊಟ್ಟಿರಲ್ರಿ, ಅದು ಭೀ ಅದ. ಬರೀಗ ಊಟ ಮಾಡಾಮ್ರಿ. ಇವ ಎಷ್ಟು ನಾಟಕ ಮಾಡ್ತಾಳೆ, ಬಂದು ಒಂದು ನಿಮಿಷನಾಗ ನಿದ್ದೆ ಬಂದು ವಾವ್ ಓಹ್. ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಈಗ ಊಟದು ಎಲ್ಲ ಐತ್ರಿ. ಎಲ್ಲ ಝಾಡ್ಸಿ ಮಾಡಿಸಿ ಹಾಸಿಗೆ ಎಲ್ಲ ಹಾಕಿ ಎಲ್ಲ ಭಾಂಡೆ ತೊಗೊಂಡಿನಿ, ಹಾಲ್ನು ಗರಂ ಮಾಡ್ಕೊಂಡಿನಿ. ಇಲ್ಲಿ ನೋಡ್ರಿ ಇವ್ರು ಗುದ್ದಾಡೋದಾಗ ಇವ್ರಿಬ್ಬರು ನಿಂತು ಇವ್ರಿಗೆ ಗೊತ್ತ ಈಗ ಆಲ್ರೆಡಿ ಇವ್ರಿಬ್ಬರು ನಿಂತು ಚಾನಲ್ ಹೋಗ್ಯದ ಅಂತ ಅಂದ್ರ ಭೀ ನೋಡ್ರಿ ಇವ್ರಿಬ್ಬರಿಗೆ ಒಟ್ಟರು ಆಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ. ಏನಾರ ಅಂದ್ರೆ ನೀ ಹಿಂಗತ್ತಿ ಮಮ್ಮಿ ನಮಗ ಅಂತ ನಿಂತು ಬಿಡ್ತಾರ.
Hi friends, good morning, welcome to Ambika Santosh kutumba vlog.
ಈಗ ನೋಡ್ರಿ ಇವ್ರಿಗೆ ಹೊಡೆದ್ರ ಬಡ್ದಾರ್ರಿ, ಅದು ವಾಪಸ್ಸರೇ ಬರಲ್ತ. ಯಾಕೆ ಟೆನ್ಷನ್ ತೊಗೋಬೇಕ್ರಿ?
ಸಿಕ್ ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವ್ರಿಗೆ ಬೈದಿಲ್ ಬೀ ರೀ ನಾ ಯಾವಾಗ ಭೀ ನಾ ಅವ್ರಿಗೆ ಸಿಟ್ಟು ಬಂತಂದ್ರೆ ಒಂದು ಏಟ್ ಹೊಡೆದು ಬೈತೀನ ರೀ. ಈ ಸಲ ರೀ ಬೈದಿಲ್ಲ, ಯಾಕೆ ಗೊತ್ತದ ರೀ,
ಬತ್ಕರ್ ಯಾರು?
ಬೇಡ ಬೇಡ ಅಂತ ಕೇಸಿನ್ರಿ ಏನೂ ಅನ್ಲಿಲ್ಲ ನೋಡ್ರಿ ಫ್ರೆಂಡ್ಸ್. ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ರೀ.
ಇದು ನಮ್ಮ ಕಾಲಕ್ಕೆ ಆಗಿಲ್ಲ, ಇದು ಇಂಡಿಯಾ ಗೆದ್ದ ಕಾಲಕ್ಕೆ ಆಗ್ಯದ.
ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ.
ಇಂಡಿಯಾ ಗೆದ್ದಾಗ
ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗ್ ಈಗ ಎಂಡ್ ಮಾಡ್ಲತ್ತೀವಿ.
बेचारा बांग्लादेश होया न्यूजीलैंड, बांग्लादेश का भी हुआ था, चिंता मत।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೋರು ತಮ್ಮೋರು ಅನ್ಕೊಂಡು ಬದಕ್ ಬಳಮಿ ನಾಲ್ಕು ದಿನ ಜೀವನದ ಏ
ಆ
ತೋ ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್.
ನಮ್ಮವರು
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಎಲ್ಲರಿಗೂ ಬಾಯ್ ಬಾಯ್. ಒಳ್ಳೇದ್ ಮಾಡಿ. ಒಂದ್ ನಾಳೆಗೆ ನಾವಿಬ್ರು ಭೂತ ಬಂದ್ಕೆ ಬರ್ತೀವಿ.